ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿಯ ಪುನರಚನೆಯನ್ನು ಮಾಡಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿಯ ಪುನರಚನೆ ಮಾಡಿದ್ದಾರೆ. ಮೋದಿ ಸರ್ಕಾರದಿಂದ ಪಹಲ್ಗಾಮ್ ದಾಳಿಯ ಬೆನ್ನಲ್ಲೇ ಮಹತ್ವದ ಬದಲಾವಣೆಯಾಗಿದೆ. ಭದ್ರತಾ ಸಲಹಾ ಮಂಡಳಿಗೆ ಹೆಚ್ಚುವರಿಯಾಗಿ ಆರು ಸದಸ್ಯರನ್ನ ನೇಮಕಗೊಳಿಸಲಾಗಿದೆ. ರಾ ಮಾಜಿ ಮುಖ್ಯಸ್ಥ ಅಲೋಕ್ ಜೋಶಿಗೆ ಸಲಹಾ ಮಂಡಳಿಯ ನೇತೃತ್ವವನ್ನು ನೀಡಲಾಗಿದೆ. ನಿವೃತ್ತ ಏರ್ ಮಾರ್ಷಲ್ ಪಿಎಂ ಸಿನ್ಹಾ, ನಿವೃತ್ತ ಕಮಾಂಡರ್ ಎ ಕೆ ಸಿಂಗ್, ಮಾಜಿ ಸೇನಾ ಅಧಿಕಾರಿ ಮಾಂಟಿ ಖನ್ನಾ ನೇಮಿಸಿ ಮಹತ್ವದ ಆದೇಶವನ್ನ ನೀಡಲಾಗಿದೆ. ಭದ್ರತಾ ಸಮಿತಿ ಸಭೆಯಲ್ಲಿ ಸಲಹಾ ಮಂಡಳಿ ಪುನರಚನೆ ನಿರ್ಧಾರವನ್ನು ತೆಗೆದುಕೊಳ್ಳಲಾಯಿತು. ಮೂರು ಸೇನೆಗಳಲ್ಲಿ ಕೆಲಸ ಮಾಡಿದಂಥ ನಿವೃತ್ತ ಅಧಿಕಾರಿಗಳಿಗೆ ಸದಸ್ಯ ಸ್ಥಾನವನ್ನು ನೀಡಲಾಗಿದೆ. ಸೊ ಈ ಮೂಲಕ ಭದ್ರತಾ ಮಂಡಳಿಗೆ ಹೆಚ್ಚುವರಿಯಾಗಿ ಆರು ಸದಸ್ಯರನ್ನ ನೇಮಕಗೊಳಿಸಲಾಗಿದೆ. ಇನ್ನು ರಾ ಮಾಜಿ ಮುಖ್ಯಸ್ಥ ಅಲೋಕ್ ಜೋಶಿ ಈ ಸಲಹಾ ಮಂಡಳಿಯ ನೇತೃತ್ವವನ್ನು ವಹಿಸಿ ವಹಿಸಲಿದ್ದಾರೆ. ಇದೀಗ ಮತ್ತಷ್ಟು ಬಗ್ಗೆ ಡೀಟೇಲ್ಸ್ ಅನ್ನು ಕೊಡ್ತಾರೆ ಮಂಜು. ಮಂಜು, ಇದೀಗ ಭದ್ರತಾ ಸಲಹಾ ಮಂಡಳಿಗೆ ಆರು ಹೆಚ್ಚುವರಿ ಸದಸ್ಯರನ್ನ ನೇಮಕ ಮಾಡಿರೋದು, ಈ ಮೂಲಕ ಈ ಒಂದು ಸಲಹಾ ಮಂಡಳಿಯನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡಲಾಗಿದೆ.
ಹೌದು ಹೌದು ಮಧು, ಯಾಕೆ ಅಂತ ಅಂದರೆ ಈ ಹಿಂದೆ ಇಂಥದ್ದೇ ಸಂಘರ್ಷದ ಸ್ಥಿತಿಯಲ್ಲಿ ಕೆಲಸ ಮಾಡಿದಂಥ ಅಧಿಕಾರಿಗಳ ಒಂದು ತಂಡವನ್ನು ಎತ್ತಿರುವಂಥದ್ದು, ಅವರನ್ನು ಸಲಹಾ ಸಮಿತಿಯ ಸದಸ್ಯರನ್ನಾಗಿ ನೇಮಕ ಮಾಡಿ ಮಾಡಿಕೊಂಡಿರುವಂಥದ್ದು. ರಾ ಮುಖ್ಯಸ್ಥರಿರ್ಬೋದು, ಅದೇ ರೀತಿ ಭೂಸೇನೆ, ವಾಯುಸೇನೆ ಮತ್ತು ಇದರಲ್ಲಿ ನೌಕಾಸೇನೆಯಲ್ಲಿ ಕೆಲಸ ಮಾಡಿದಂತಹ ಕೆಲವರನ್ನು ಎತ್ಕೊಂಡು ಅವರನ್ನು ಸಲಹಾ ಸಮಿತಿಗೆ ಹಾಕೋ ಸದಸ್ಯರನ್ನಾಗಿ ಮಾಡಿ ಅದು ಆ ಮೂಲಕ ಆ ಒಂದು ಅವರ ಪರಿಣಿತಿಯನ್ನು, ಅವರ ಅನುಭವವನ್ನು ದೇಶಕ್ಕೆ ಪಡೆಯುವಂಥ ಕೆಲಸ ಮಾಡ್ತಾ ಇರುವಂಥದ್ದು. ಮೊದಲ ಬಾರಿಗೆ ಇಂಥದ್ದೊಂದು ಪ್ರಯೋಗ ಮಾಡ್ತಾ ಇರುವಂಥದ್ದು. ಅದು ಯಾಕಂದರೆ ಅವರು ಫೀಲ್ಡಲ್ಲಿ ಕೆಲಸ ಮಾಡಿ ಬಂದಿರುವಂಥವ್ರು. ಈವನ್ ಭದ್ರತಾ ಸಲಹಾ ಸಮಿತಿ ಸದಸ್ಯರು ಇವರು ಕೂಡ ಅಷ್ಟೇ, ಅಜಿತ್ ದೋವಲ್ ಅವರು ಅವರು ಕೂಡ I P S ಆಗಿದ್ದಂಥವ್ರು, ಅವರು ಕೂಡ ಫೀಲ್ಡಲ್ಲಿ ಕೆಲಸ ಮಾಡಿ ಬಂದು ಇಷ್ಟು ವರ್ಷಗಳ ಕಾಲ ಭಾರತದ ರಕ್ಷಣೆಯಲ್ಲಿ ಅವರ ಆಂತರಿಕ ಭದ್ರತೆಯಲ್ಲಿ ಅವರ ಪಾತ್ರ ಪ್ರಮುಖವಾಗಿ ಇದ್ದೇ ಇದೆ. ಸೊ ಆದರೂ ಕೂಡ ಈ ಸಂದರ್ಭದಲ್ಲಿ ಸಂಘರ್ಷದ ಸ್ಥಿತಿಯಲ್ಲಿ ಅಲ್ಲಿ ಇನ್ನೂ ಹೆಚ್ಚಿನ ಫೀಲ್ಡಲ್ಲಿ ಕೆಲಸ ಮಾಡಿದವರು, ಇಂಥ ಸಂದರ್ಭಗಳನ್ನು ಎದುರಿಸಿದವರು, ಆ ಸಂದರ್ಭದಲ್ಲಿ ಏನು ಮಾಡಿದ್ರು ಅನ್ನುವಂಥದ್ದು ಅವರ ಅನುಭವ ಬೇಕಾಗುತ್ತೆ ಇಂಥ ಸಂದರ್ಭಕ್ಕೆ ಸೇನೆಗೆ. ಸೊ ಅದಕ್ಕೋಸ್ಕರ ಅವರನ್ನು ಸದ ಸಲಹಾ ಸಮಿತಿಯ ಸದಸ್ಯರನ್ನಾಗಿ ಮಾಡಿದ್ದಾರೆ. ಎಕ್ಸ್ ರಾ ಚೀಫನ್ನು ಕೂಡ ಅದಕ್ಕೆ ಆ ಸಲಹಾ ಸಮಿತಿಯ ಮುಖ್ಯಸ್ಥರನ್ನಾಗಿ ಮಾಡಿಕೊಂಡಿದ್ದಾರೆ. ಆ ಮೂಲಕ ಅವರಿಂದ ಪಡ್ಕೊಂಡು ಸಲಹೆಗಳನ್ನು ಪಡ್ಕೊಂಡು ಮುಂದುವರಿಯುವಂಥದ್ದು, ಅವರು ಕೂಡ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಮತ್ತು ಸ್ಟ್ರಾಟಜಿ ಯಾವ ಹೇಗೆ ರೂಪಿಸ್ಕೊಳ್ಬೇಕು ಅನ್ನುವಂಥದ್ದು ಇರುತ್ತೆ. ಮತ್ತು ರಾಲ್ ಕೆಲಸ ಮಾಡಿ ಬಂದಿದ್ದಾರೆ ಅಂದರೆ ಹಿಂದೆ ಅವರು ಬೇರೆ ಬೇರೆ ರೀತಿಯ ಕಾರ್ಯಾಚರಣೆಗಳು, ಈ ದೊಡ್ಡ ದೊಡ್ಡ ಮಟ್ಟದ ಬೇರೆ ಬೇರೆ ರೀತಿಯ ಕಾರ್ಯಾಚರಣೆಗಳು ಮಾಡೋ ಮಾಡೋಲಿ ಮಾಡುವಂಥ ಸಂದರ್ಭದಲ್ಲಿ ಅವರದ್ದೇ ನೇತೃತ್ವ ಇರುತ್ತೆ, ಅದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ರಾ ಇರ್ಬೋದು ಅಥವಾ ಗುಪ್ತಚರ ಇಲಾಖೆ ಮುಖ್ಯಸ್ಥರು ಇರ್ಬೋದು, ಇವರೆಲ್ಲರೂ ಕೂಡ ಹಿಂದೆ ನಿಂತು, ಸ್ಕ್ರೀನ್ ಹಿಂದೆ ನಿಂತು ಕೆಲಸ ಮಾಡ್ತಾ ಇರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಅವರು ಮಾಡಿರುವಂಥ ಕೆಲಸ ಈಗ ಪರಿಗಣನೆಗೆ ತೆಗೆದುಕೊಂಡು ಅವರ ಅನುಭವವನ್ನು ಪಡ್ಕೊಳ್ಳುವಂಥ ಕೆಲಸ ಆಗುತ್ತೆ. ಮತ್ತೆ ಅವರದ್ದೇ ಆದ ಕಾಂಟ್ಯಾಕ್ಟ್ಗಳಿರ್ತವೆ. ರಾ ರಾ ಅಲ್ಲಿ ಕೆಲಸ ಮಾಡಿದವರು ಬೇರೆ ದೇಶದಲ್ಲಿ ಕೆಲಸ ಕಾಂಟ್ಯಾಕ್ಟ್ಸ್ ಇರ್ತವೆ, ಅದನ್ನು ಬಳಸುವುದು ಹೇಗೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಈ ಅವರ ಕಾಂಟ್ಯಾಕ್ಟ್ಗಳನ್ನು ಈ ಸಂದರ್ಭದಲ್ಲಿ ಬಳಸುವಂಥ ಪ್ರಯತ್ನವೂ ಕೂಡ ಆಗಿರುತ್ತೆ. ಮತ್ತು ತಂತ್ರಗಾರಿಕೆಯನ್ನು ರೂಪಿಸಬೇಕಾಗತ್ತೆ, ಯಾವ ಸಂದರ್ಭಕ್ಕೆ ಏನು ಅನ್ನುವಂಥದ್ದು. ಅದು ಅದರ ಪಾತ್ರದಲ್ಲಿ ಆ ಒಂದು ಪ್ರಕ್ರಿಯೆಯಲ್ಲಿ ಈ ಒಂದು ಸಲಹಾ ಸಮಿತಿಯ ಸಭ ಸದಸ್ಯರ ಪಾತ್ರ ದೊಡ್ಡದಿರುತ್ತೆ ಅನ್ನೋ ಅನ್ನೋದನ್ನ ಹೇಳ್ಬೋದು Madhu.
Okay, thank you Manju ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.